ಸಿದ್ದಾಪುರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರುವ ಕೊಂಡಂಗೆರೆ ಪರಂಬು ಆ, ಹಳ್ಳಿಯಲ್ಲಿ ಒಂದು ಮನೆಯಲ್ಲಿ ಸೊಸೆ ಮತ್ತು ಅವರ ಅತ್ತೆ ಇಬ್ಬರು ಮಾತ್ರ ಇರುವ ಸಂದರ್ಭದಲ್ಲಿ, ಅವರ ಹೆಸರು ಆ, ಸಫಾನ ಮತ್ತು ಸಾರಮ್ಮ, ಮನೆಯಲ್ಲಿ ಇರುವ ಸಂದರ್ಭದಲ್ಲಿ ಯಾರೋ ಒಂದು ವ್ಯಕ್ತಿ ಬಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂದು ಸ್ವಲ್ಪ ನನಗೆ ಸುಸ್ತಾಗ್ತಾ ಇದೆ, ನೀರು ಕುಡಿ ಅಂದರೆ ಇಲ್ಲಿ ಮಾತಾಡಿ ಹೋಗಿದ್ದಾನೆ. ಅದೇ ವ್ಯಕ್ತಿ ಮತ್ತು ಮಧ್ಯಾಹ್ನ ಒಂದೂವರೆಗೆ ಬಂದು ಆ, ಬಾಗಿಲು ಓಪನ್ ಮಾಡಿ ನನಗೆ ಸುಸ್ತಾಗ್ತಾ ಇದೆ ಅಂದರೆ ಹೇಳಿ ಸಂದರ್ಭದಲ್ಲಿ ಬಾಗಿಲು ಓಪನ್ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಇಮಿಡಿಯೇಟ್ಲಿ ಅವನು ಆ, ಚಾಕುನಿಂದ ಸಾರಮ್ಮ ಮತ್ತು ಅವರ ಸೊಸೆ ಆ, ಇಬ್ಬರಿಗೂ ಕೂಡ ಹೊಡೆದಿದ್ದಾನೆ. ಸಾರಮ್ಮ ಅವ್ರಿಗೂ ಒಂದು ಎರಡು ಕಟ್ ಇಂಜುರೀಸ್, ಇನ್ಸಿಷನ್ ಇಂಜುರೀಸ್ ಆಗಿದೆ ಮತ್ತು ಸಫಾನ ಅವ್ರಿಗೂ ಕೂಡ ಕಟ್ ಇಂಜುರೀಸ್ ಆಗಿದೆ. ಇಸ್ಕೊಂಡು ಹೋಗಿದ್ದಾನೆ. ಇಮಿಡಿಯೇಟ್ಲಿ ಲೋಕಲ್ ಜನ ಎಲ್ಲರಿಗೂ ಅಲರ್ಟ್ ಮಾಡಿರೋದ್ರಿಂದ ಪಕ್ಕದ ವಿಲೇಜಲ್ಲಿ ಹಾಲ್ಗುಂದದಲ್ಲಿ ಅಕ್ಯೂಸ್ರನ್ನು ಕೂಡ ಸಿಕ್ಕಿದಾನೆ. ಅದನ್ನು ಸ್ವಲ್ಪ ಜನ ಹೊಡೆದಿದ್ದಾರೆ. ಇಮಿಡಿಯೇಟ್ಲಿ ಘಟನೆ ಅಲ್ಲಿ ಘಟನೆಯಿಂದ ನಮಗೆ ಲೋಕಲ್ ಪೊಲೀಸರು, ನಮ್ಮ Madikeri rural P P S inspector ಮತ್ತು ಮಡಿಕೇರಿ ಟೌನ್ ಇನ್ಸ್ಪೆಕ್ಟರ್ ಮತ್ತು ಸಿದ್ದಾಪುರ ಇನ್ಸ್ಪೆಕ್ಟರ್ ಎಲ್ಲ ಕೂಡ ಸ್ಥಳಕ್ಕೆ ಹೋಗಿ ಒಬ್ಬರು ಇಲ್ಲಿ ಸ್ಟೇಷನ್ಗೆ ಬಂದಿದ್ದಾರೆ. ಇಮಿಡಿಯೇಟ್ಲಿ ಅವ್ರಿಗೆ ಹಾಸ್ಪಿಟಲಲ್ಲಿ ನಾನು ಕೂಡ ಭೇಟಿ ಮಾಡಿದ್ದೀನಿ. ಆ, ಇಬ್ಬರು ಕೂಡ ಸೇಫ್ ಆಗಿದ್ದಾರೆ. ಆ ವ್ಯಕ್ತಿಯನ್ನು ಕೂಡ ಸಿಕ್ಕಿದ್ದಾನೆ, ಹಾಸ್ಪಿಟಲ್ಗೆ ತೊಗೊಂಡು ಬರ್ತಾ ಇದ್ದೀವಿ. ಸೊ ತಕ್ಷಣ ಲೋಕಲ್ ಜನನ್ನು ಕೂಡ ಇಮಿಡಿಯೇಟ್ಲಿ ಹಿಡಿದಿದ್ದಾರೆ. ಈ ಸಂದರ್ಭದಲ್ಲಿ ಆಫೀಸರ್ಸು ಕೂಡ ಇಮಿಡಿಯೇಟ್ಲಿ ರೆಸ್ಪಾಂಡ್ ಮಾಡಿದ್ದಾರೆ ಮತ್ತು ಚೆಕ್ ಪೋಸ್ಟ್ ಹಾಕಿ ಸುತ್ತಮುತ್ತ ಎಂಟೈರ್ ಡಿಸ್ಟಿಕನ್ನು ನಾವು ಸೀಲ್ ಮಾಡೋ ಪ್ರಯತ್ನವನ್ನು ಕೂಡ ಮಾಡಿದ್ದೀವಿ. ಸೊ ತಕ್ಷಣ ರೆಸ್ಪಾಂಡ್ ಮಾಡಿದ್ದಾರೆ ಆಫೀಸರ್ಸ್ ಎಲ್ಲ ಕೂಡ ಈಗ ಇದ್ದೀವಿ. ಈ ಕೇಸಲ್ಲಿ ಲಾಸ್ಟ್ ಇಯರ್ ಇದೇ ರೀತಿಯಲ್ಲಿ ಮಡಿಕೇರಿ ಟೌನಲ್ಲಿ ಎರಡು ಸಾವಿರ ಇಪ್ಪತ್ತಿ ಮೂರಲ್ಲಿ ಟೌನ್ ವ್ಯಾಪ್ತಿಯಲ್ಲಿ ಒಂದು ರಾಬರಿ ಆಗಿದೆ. ಆ ಕೇಸಲ್ಲಿ ಅಕ್ಯೂಸ್ಡ್ಗೆ ಹತ್ತು ವರ್ಷ ಶಿಕ್ಷೆ ನಾವು ತಗೊಂಡು ಈಗ ಕನ್ವಿಕ್ಷನ್ ಕೂಡ ಕೇಸ್ ಆಗಿದೆ. Within one and half years, ಹದಿಮೂರು ತಿಂಗಳಲ್ಲಿ ಕನ್ವಿಕ್ಷನ್ ಆಯಿತು. ಅದೇ ರೀತಿಯಲ್ಲಿ ಈ ಕೇಸಲ್ಲಿ ಕೂಡ ಈ ವ್ಯಕ್ತಿಗೆ ಇಷ್ಟೊಂದು ಗಂಭೀರವಾದ ಗಾಯವಾಗಿರುವ ಈ ಒಂದು ವ್ಯಕ್ತಿಗೆ ಏನು ಕಾರಣ ಅಂದರೆ ಕಂಡುಹಿಡಿದು ಇನ್ವೆಸ್ಟಿಗೇಷನ್ ಪ್ರಾಪರಾಗಿ ಮಾಡಿರೋ ಸಂದರ್ಭದಲ್ಲಿ ಆ, ನಾವು ಕನ್ವಿಕ್ಷನ್ ಕೂಡ ತಗೊಳ್ತೀವಿ.